Bagalakote ಜಮಖಂಡಿ ನಗರದಲ್ಲಿ ರಾತ್ರಿ ವರುಣನ ಆರ್ಭಟ. 2 ಗಂಟೆಗೂ ಅಧಿಕ ಕಾಲ ಸುರಿದ ಮಳೆಗೆ ಜನ ತತ್ತರಿಸಿ ಹೋಗ್ಬಿಟ್ಟಿದ್ದಾರೆ. ನಗರದ ರಸ್ತೆ ಮೇಲೆ ನದಿಯಂತೆ ಹರಿದ ಮಳೆಯ ನೀರು. ಮಳೆ ನೀರಲ್ಲಿ ಸಿಲುಕಿದ 10ಕ್ಕೂ ಹೆಚ್ಚು ಬೈಕ್ಗಳು. ಜಮಖಂಡಿ ನಗರದಲ್ಲಿ ಜನಜೀವನ ಅಸ್ತವ್ಯಸ್ತವಾಗಿದೆ. ನಿನ್ನೆ ರಾತ್ರಿ ಸುರಿದಂತ ಮಳೆಗೆ ಜನಜೀವನವೇ ಅಸ್ತವ್ಯಸ್ತ ಆಗಿರೋದು. ಸುಮಾರು 4 ಗಂಟೆಗೂ ಹೆಚ್ಚಿನ ಕಾಲ ಮಳೆ ಬಂತಂತೆ. ಸೊ ಅದಾದ ಮೇಲೆ ಎಲ್ಲಿ ನೋಡಿದ್ರು ನೀರು. ಸುಮಾರು 10ಕ್ಕೂ ಹೆಚ್ಚು ಬೈಕ್ಗಳು ನೀರಿನಲ್ಲಿ ಸಿಲುಕಿದೆ. ವಾಹನಗಳಿಗೂ ಕೂಡ ಡ್ಯಾಮೇಜ್ ಆಗಿದೆ ಅಂತೆ. ಹಾಗಾಗಿ ಜನಜೀವನ ಅಸ್ತವ್ಯಸ್ತ ಆಗಿದೆ.
ಆಯುರ್ವೇದಿಕ್ ಮೆಡಿಕಲ್ ಕಾಲೇಜ್ है ಹಾಸ್ಪಿಟಲ್ और ಏನು ಅಂದ್ರೆ ಹಳೆ.
ನೋಡಿ, ನಿನ್ನೆ ರಾತ್ರಿ ಸುರಿದಿರುವಂತ ಮಳೆ ಎಷ್ಟರ ಮಟ್ಟಿಗೆ ನೀರಿನ ರಭಸ ಇದೆ, ಫೋರ್ಸ್ ಇದೆ ಅನ್ನೋದನ್ನ ನೀವು ನೋಡ್ತಾ ಇರ್ಬೋದು. ಎಲ್ಲಿ ನೋಡಿದ್ರು ಕೂಡ ನೀರು ಹರಿದುಕೊಂಡು ಹೋಗ್ತಾ ಇದೆ. ಆ ರೇಂಜ್ನಲ್ಲಿ ಮಳೆ ಆಗಿರೋದು. ರಸ್ತೆನೂ ಕೂಡ ಕಾಣಿಸ್ತಾ ಇಲ್ಲ, ರಸ್ತೆಲೆಲ್ಲ ನೀರೇ ಹರಿತಾ ಇದೆ. ಅಲ್ಲಿ ನಿಲ್ಲಿಸಿರುವಂತ ವಾಹನಗಳಿತ್ತಲ್ಲ, ಆ ಕೆಲವು ವಾಹನಗಳಿಗೂ ಕೂಡ ಜಖಂ ಆಗಿರುವಂಥದ್ದು. ರಾತ್ರಿ ಇಡೀ ಇದೇ ತರ ಧಾರಾಕಾರವಾಗಿ ಮಳೆ ಆಗಿದೆ. ರಸ್ತೆ, ಗುಂಡಿ, ಚರಂಡಿ ಎಲ್ಲವೂ ಕೂಡ ಉಕ್ಕಿ ಹರಿದಿದೆ. ಇದರಿಂದ ಕೆಲವೊಂದಷ್ಟು ಅಂಗಡಿ ಮುಂಗಟ್ಟುಗಳಿಗೂ ಕೂಡ ಸಮಸ್ಯೆ ಆಗಿದೆ. ಮನೆ ಒಳಗೆ ನೀರು ನುಗ್ಗಿರೋದು, ಅಂಗಡಿ ಒಳಗೆ ನೀರು ನುಗ್ಗಿರೋದು, ಈ ಥರದ ಘಟನೆಗಳು ಕೂಡ ನಡೆದಿದೆ. ಅಲ್ಲಿನ ವಿಜುವಲ್ಸ್ ಅನ್ನ ನೋಡ್ತಾ ಇದ್ರೆ ನಿಮಗೆ ಗೊತ್ತಾಗುತ್ತೆ ಎಷ್ಟರ ಮಟ್ಟಿಗೆ ನೀರಿನ ಫೋರ್ಸ್ ಇದೆ, ಯಾವ ರೀತಿಯಲ್ಲಿ ಮಳೆ ಆಗಿದೆ ಅನ್ನೋದು. ಸೊ ಅಲ್ಲಿ ನಿಲ್ಲಿಸಿದಂಥ ವಾಹನಗಳು ಕೂಡ ಕೆಲವೊಂದಷ್ಟಕ್ಕೆ ಸಮಸ್ಯೆಗಳಾಗಿದೆ. ಸುಮಾರು 2 ಗಂಟೆಗೂ ಅಧಿಕ ಕಾಲನೇ ನಿರಂತರವಾಗಿ ರಭಸವಾಗಿ ಮಳೆ ಬಂದಿತ್ತಂತೆ. ಆ ಹಿನ್ನೆಲೆಯಲ್ಲಿ ಇಷ್ಟೆಲ್ಲ ಸಮಸ್ಯೆ ಆಗಿದೆ.